ಧರ್ಮ ನೋಡಿ ಗುಂಡು ಹೊಡೆದಿದ್ರು ಆ ಭಯೋತ್ಪಾದಕರು.
ಅವರಂತ ಮೂರ್ಖರು ಯಾರೂ ಈ ಜಗತ್ತಿನಾಗಿಲ್ಲ. ಧರ್ಮ ನೋಡಿಲ್ಲ. ನಾನು 99 ಎಲ್ಲ ಗೈರ್ ಧರ್ಮದಾಗ ಇರ್ತಾನೆ. ನನ್ನ ಜೀವನ ಇರ್ಲಿ ಆತ್ರಿ.
ಹ್ಮ್
ಜೈನರ, ವಾಲ್ಮೀಕಿ, ಲಿಂಗಾಯತರ ಎಲ್ಲದ್ರಾಗ ನಾವು ಇರ್ತೇವ್ರಿ. ನಮ್ಮ ಮಕ್ಕಳಿಗೂ ಅದೇ ಟ್ಯೂಷನ್ ಕೊಟ್ಕೋತಿದ್ದು. NCCದಾಗ ಕಾಲೇಜ್ದಾಗ ಫಸ್ಟ್ ಪ್ರಥಮ ಬಂದವ್ ನನ್ನ ಮಗನೇ.
ಹ್ಮ್
ಎ ಗ್ರೇಡ್ NCC ಮಾಡಿದ್ದ. ಅವಾಗಿಂದ ಅವ್ನು ಗುರಿ ಇಟ್ಟಿದ್ರಿ, ನಾ ಫೌಜ್ದಾಗ ಹೋಗ್ಬೇಕಂದ್ರೆ. ಲಾಸ್ಟ್ ಬೆಳಗಾವ್ದಾಗ ಕಮಾಂಡೋ ಟ್ರೈನಿಂಗ್ದಾಗು ಇವ ಫಸ್ಟ್ ರೀ.
ಹ್ಮ್
ಎಷ್ಟೋ ಮಂದಿ ಪಂಜಾಬ, ಹರಿಯಾಣ ಬರೆದು ಕೊಟ್ಟು ಹೋಗ್ಬಿಟ್ರು. ಆದ್ರೆ ನನ್ನ ಮಗ ಆ ಥರ ಪಾಸ್ ಆಗಿ ಪಾಸ್ ಆದ.
ಕಮಾಂಡೋ ಟ್ರೈನಿಂಗ್ ಪಾಸ್ ಆದ.
ಆಗ ನಾವು ಟಾಪೋ ಟಾಪ್ ಟಾಪೋ ಟಾಪ್ ಹೋಗಿ ಕರ್ನಲ್ ರೀ ಸರ್.
ಹ್ಮ್
ಅವ್ರು ಇದ್ದು ಕರ್ನಲ್ಲ, ಅವು ಕರ್ನಲ್ಲ.
ಇಬ್ಬರು ಲೆಫ್ಟಿನೆಂಟ್ ಕರ್ನಲ್ ಆಗಿ.
ಹೌದ್ರಿ, ಇಬ್ರು ಕರ್ನಲ್.
ಎಜುಕೇಶನ್ ಇಲ್ಲೇ ಆಗೈತ್ರಿ ಅವ್ರದ್ದು.
ಹೌದ್ರಿ ಸರ್. ಕಾಡಸಿದ್ದೇಶ್ವರ ಇಲ್ಲೇ ನಮ್ಮ ಮರಡಿ ಮಠದಾಗ ಕನ್ನಡ ಮೀಡಿಯಂ ರೀ. ಅದು ಮುಗಿಸ್ಕೊಂಡು GSS college, ಅದಾದ ಬಳಿಕ ವಿಶ್ವೇಶ್ವರ ಕಾಲೇಜ್ ಬೆಂಗಳೂರು ರೀ, ಅಲ್ಲಿ ಮಾಡಿದ. ಹಿಂಗಾಗಿ ಮತ್ತೇನ್ ನಮ್ದು ಹೊಲ ಇಲ್ಲ, ಭೂಮಿ ಇಲ್ಲ, ಏನಿಲ್ಲ. ಕೈ ಮೇಲೆ ಹೊಟ್ಟಿರಿ, ಕೈ ಮೇಲೆ ಮಕ್ಕಳು ಕಲ್ಸ್ಕೋತ ಹೋಗಿನಿ. ಅದ ಒಂದು ಸ್ವಾರ್ಥಕ್ಕಾಗಿ ಇವತ್ತು ಕೋಟ್ಯಾಂತರ ರೂಪಾಯಿ ಗಳಿಸಿದಂಗ ಆತ್ರ ನನಗೆ.
ಎಷ್ಟು ಮಂದಿ ಮಕ್ಕಳು ನಿಮ್ಗೆ?
ನೋಡಿದ ಬಳಿಕ ನಮಗೊಂಥರ ಮನಸ್ಸಲ್ಲಿ ಹೆಮ್ಮೆತನ ಬತ್ತು, ಮನಸ್ಸು ಖುಷಿ ಆತು. ನಮ್ಮ ಸೊಸೆ, ನನ್ನ ಮಗ ಅಲ್ಲೇ ಕರ್ನಲ್ ಆಗಿ ಮಿಲಿಟರಿಯಲ್ಲಿ ಸರ್ವಿಸ್ ಮಾಡ್ತಿದ್ದಾರೆ. ನಮ್ಮ ಊರದ, ನಮ್ಮ ಕರ್ನಾಟಕದ ಗೌರವ ಬತ್ತು. ನಾವು ನಮ್ಮ ಮಕ್ಕಳಿಗೆ ಆದರೂ ಬಡ್ಡಿಯಿಂದ ಅದೇ ಹೇಳ್ಕೊತ ಬಂದೆವು, ದೇಶದ ಸಲುವಾಗಿ ಸ್ವಂತವಾಗಿ ದುಡಿರಿ ಮತ್ತು ಒಂದು ಹೆಸರು ಗಳಿಸ್ರಿ ಅಂತ ಹೇಳಿದ್ದೆವು. ಆ ಥರ ನನ್ನ ಮಕ್ಕಳು ಹೆಸರು ಗಳಿಸ್ಯಾರ್ರಿ. ಇವತ್ತೆಲ್ಲರೂ ನನಗೆ ಗೌರವ ಮಾಡಿ ನೋಡಿ ನಮಗೆ ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಒಂದು ಹೆಮ್ಮೆ ಆತು.
ಸರ್, ಇವರಿಬ್ಬರು ಯಾವಾಗ ಪತ್ತೆ ಆದ್ರು ಸರ್? ಇಬ್ರು ಏನ್
ಇವರು ಒಂದೇ ಜಾಗದಾಗ ಸರ್ವಿಸ್ ಮಾಡ್ತಿದ್ದಾರ್ರಿ. 2015ರಾಗ ಇವರು ಮದುವೆ ಮಾಡಿದ್ರು.
ಹಾಂ.
ಗುಜರಾತ್ ಬಡೋದರ ಅದಾರ ಪ್ರಾಪರ್ ಅವ್ರ. ಅಲ್ಲೇ ಸರ್ವಿಸ್ ಮಾಡ್ತಾ ಅವ್ರು ಅವ್ರಿಗೆ ಪಸಂದ್ ಬಂದ್ರು, ಅವ್ರು ಅವ್ರಿಗೆ ಪಸಂದ್. ನಮಗೆಲ್ಲ ಹೇಳಿದ ಬಳಿಕ ಇಲ್ಲಿಂದ ಒಂದು 10-20 ಮಂದಿನ ಕರ್ಕೊಂಡು ಹೋಗಿ ಅವ್ರ ಮದ್ವೆ ಅಲ್ಲೇ ಗುಜರಾತ್ನಾಗ ಬಡೋದರಾಗ ಮಾಡಿದ್ರು. ಈಗ ಇಬ್ರಿಬ್ರು ಕರ್ನಲ್ ಆಗಿ ಸರ್ವಿಸ್ ಮಾಡ್ತಿದ್ದಾರೆ.
ಇಲ್ಲಿ.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.